ಈ ಅದ್ಭುತವನ್ನ ನೋಡ್ಲಿಕ್ಕೆ ಎರಡೂವರೆ ತಿಂಗಳು ಕಷ್ಟಪಟ್ಟಿದ್ದೀವಿ. ಇದು ಹಗಲು ಮತ್ತೆ ರಾತ್ರಿಯ ದರ್ಶನ ನೀವು ನೋಡ್ತಾ ಇದ್ದೀರಾ.
Kedarnath भगवान की, बद्री विशाल की।
Welcome to Nija Jeevana YouTube channel.
ಸ್ನೇಹಿತರೆ ನಮಸ್ಕಾರ, ನಿಜ ಜೀವನಕ್ಕೆ ಸ್ವಾಗತ. ಈಗ ನಾವು ಕೈಲಾಸನಾಥ ಅಂದ್ರೆ ಕೇದಾರನಾಥ ದೇವಸ್ಥಾನದ ಹತ್ರ ಇದ್ದೀವಿ. ದೇವಸ್ಥಾನದ ಸುತ್ತಲೂ ಇರುವ ಪ್ರತಿಯೊಂದು ಪರ್ವತಗಳು ಒಂದೊಂದು ಕಥೆ ಹೇಳ್ತವೆ. ಸ್ನೇಹಿತರೆ, ಇಲ್ಲಿನ ಸೌಂದರ್ಯವನ್ನ ವರ್ಣಿಸ್ಲಿಕ್ಕೆ ನಮ್ಮಿಂದ ಆಗಲ್ಲ. ಕಾರಣ ಏನು ಅಂದ್ರೆ ದೇವತೆಗಳು, ದೇವಋಷಿಗಳು, ಋಷಿಗಳು, ಸಾಧಕರು, ಏನಾದ್ರೂ ಸಾಧನೆ ಮಾಡೋ ಅಂತಹ ಛಲವುಳ್ಳವ್ರು ಎಲ್ಲ ಹಿಮಾಲಯಕ್ಕೆ ಯಾಕೆ ಬರ್ತಾರೆ ಅಂತ ಅಂದ್ರೆ ಇಲ್ಲಿನ ಪ್ರಶಾಂತವಾದ ವಾತಾವರಣದ ಜೊತೆಗೆ ಸಾಧಕರಿಗೆ ಬೇಕಾದ ಏಕಾಂತದ ಕಾರಣ ಇರ್ಬೋದು ಅಂತ ನಾನು ಅನ್ಕೊಂತೀನಿ. ಇದನ್ನೆಲ್ಲ ನೋಡೋಣ. ಈಗ ಬೆಳಗಿನ ಜಾವ ಐದು ಗಂಟೆ ಆಗಿದೆ. ದೇವಸ್ಥಾನ ಬೆಳಿಗ್ಗೆ ನಾಲ್ಕು ಗಂಟೆಗೆ ಓಪನ್ ಆಗುತ್ತೆ. ಆದ್ರೆ ಸುಸ್ತಾಗಿ ಮಲಗಿದ್ದ ನಾವು ನಾಲ್ಕು ಗಂಟೆಗೆ ಎದ್ದೊಳ್ಬೇಕು ಅಂತ ಅನ್ಕೊಂಡವರು ಐದು ಗಂಟೆಗೆ ಎದ್ದು ಈಗ ಫ್ರೆಶ್ ಅಪ್ ಆಗಿ ಬಂದಿದ್ದೀವಿ. ಎರಡ್ ಸಾವಿರದ ಹದಿಮೂರರ ನಂತರ ಇಲ್ಲಿ ಈ ದೇವಸ್ಥಾನದ ಸುತ್ತಮುತ್ತ ಅಭಿವೃದ್ಧಿ ಕಾರ್ಯಗಳನ್ನ ಜಾಸ್ತಿ ಮಾಡಿದ್ದಾರೆ. ಜೊತೆಗೆ ದೇವಸ್ಥಾನದ ಹತ್ರ ಹೋಗ್ಲಿಕ್ಕೆ ಆ ಕಲ್ಲುಗಳನ್ನ ಜೋಡಿಸಿ ಮೆಟ್ಟಲುಗಳನ್ನಾಗಿ ಪರಿವರ್ತನೆ ಮಾಡಿದ್ದಾರೆ. ತುಂಬಾ ಅದ್ಭುತವಾಗಿ ಈ ದೇವಸ್ಥಾನವನ್ನ ನೋಡ್ಬೋದು. ಇಂಚಿಂಚು ಬಿಡದೆ ಪ್ರತಿಯೊಂದು ಆ ದೇವಸ್ಥಾನದ ಸುತ್ತಮುತ್ತಲಿನ ಸೌಂದರ್ಯ, ಬೆಟ್ಟ ಗುಡ್ಡಗಳು, ದೇವಸ್ಥಾನ ಒಳಗಂತೂ ತೋರ್ಸ್ಲಿಕ್ಕಾಗಲ್ಲ. ಈ ಎಲ್ಲ ಅದ್ಭುತಗಳನ್ನ ಒಂದೊಂದಾಗಿ ನಿಮ್ ಕಣ್ಮುಂದೆ ಕಟ್ಟುವಂತೆ ಇಡಲು ಪ್ರಯತ್ನ ಮಾಡ್ತೀನಿ.
ಜೊತೆಗೆ ಇಲ್ಲಿಗೆ ಬಂದಂತಹ ನಮಗೆ ಏನೋ ಸಾಧಿಸಿದಂತಹ ಅನುಭವ ಆಗ್ತಾ ಇದೆ ಅಂದ್ರೆ ಇಲ್ಲಿರುವಂತಹ ಸಾಧು ಸಂತರು, ಸಾಧನೆ ಮಾಡಿರುವಂತಹ ಋಷಿಗಳು ಇನ್ಯಾವ ರೀತಿ ಶಕ್ತಿ ಪಡೆದು ಸಾಧನೆಯನ್ನ ಮಾಡಿರ್ಬೋದು ಅನ್ನೋದನ್ನ ಇಂಚಿಂಚು ಕೂಡ ನಿಮ್ಮ ಮುಂದಿಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಒಂದು ಕಡೆಯಿಂದ ಕೇದಾರನಾಥವನ್ನ ತೋರಿಸ್ತಾ ಬರ್ತೀನಿ, ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಜೊತೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ಮುಂದೆ ಹೋಗೋಣ. ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ಕೇದಾರನಾಥಕ್ಕೆ ಟ್ರೆಕ್ ಮಾಡುವ ಸಂಪೂರ್ಣ ವಿಚಾರವನ್ನ ಕೊಟ್ಟಿದ್ದೀನಿ. ಈಗ ನೀವು ನೋಡ್ತಾ ಇರೋದು ಕೇದಾರನಾಥ ದೇವಸ್ಥಾನದ ಹಿಂಭಾಗದ ಹಿಮಪರ್ವತಗಳು. ಆ ಅದನ್ನ ಅದೃಷ್ಟ ಮಾಡಿರ್ಬೇಕು ಇದನ್ನೆಲ್ಲ ನೋಡ್ಲಿಕ್ಕೆ. ಅದ್ರ ಪಕ್ಕದಲ್ಲಿರುವಂತಹ ಶಂಕರಾಚಾರ್ಯರ ದೇವಸ್ಥಾನಗಳು, ಜೊತೆಗೆ ಮೇಲ್ಭಾಗದಲ್ಲಿ ಇನ್ನೊಂದು ದೇವಸ್ಥಾನ ಇದೆ, ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ದೇವಸ್ಥಾನದ ಎಡಭಾಗ ಮತ್ತೆ ಬಲಭಾಗದಲ್ಲಿ ಅಂಗಡಿ ಮುಂಗಟ್ಟುಗಳು ಇದಾವೆ. ಜೊತೆಗೆ ಭಕ್ತಾದಿಗಳು ಬಂದ್ರೆ ಉಳ್ಕೊಳ್ಳಿಕ್ಕೆ ಅನೇಕ ಸಣ್ಣ ಪುಟ್ಟ ಲಾಡ್ಜ್ಗಳು ಇದಾವೆ. ಸ್ನೇಹಿತರೆ, ಈಗ ನಾವಿರೋದು ದೇವಸ್ಥಾನದ ಮುಂಭಾಗದಲ್ಲಿ. ಅದ್ರ ಪಕ್ಕದಲ್ಲೇ ಒಂದು ಆರ್ಚ್ ಇದೆ. ಆ ಈ ದೇವಸ್ಥಾನದ ಸುತ್ತಮುತ್ತ ತುಂಬಾ ವಿಶಾಲವಾದ ಜಾಗ ಇದೆ. ಎರಡ್ ಸಾವಿರದ ಹದಿಮೂರರಲ್ಲಿ ಒಂದು ಕರಾಳವಾದ ಆ ವಿಚಾರ ಆಗಿತ್ತಲ್ಲ, ಅದು ಕೂಡ ನಿಮಗೆ ದೇವಸ್ಥಾನದ ಪಕ್ಕದಲ್ಲೇ ಎಡಭಾಗದಲ್ಲಿ ನಿಮಗೆ ಕಾಣ್ತಾ ಇದೆ. ಅದ್ರ ಜೊತೆಗೆ ತುಂಬಾ ಸುಂದರವಾದ ಗಿರಿ ಪರ್ವತಗಳು, ಅದರ ಮಧ್ಯದಲ್ಲಿರುವಂತಹ ಈ ದೇವಸ್ಥಾನ ಇದೆಯಲ್ಲ, ಈ ದೇವಸ್ಥಾನಕ್ಕೆ ವಿಶ್ವಮಾನ್ಯತೆ ಇದೆ ಕಣ್ರಿ. ಅಂತಿಂತ ದೇವಸ್ಥಾನವಲ್ಲ, ಶಿವನೇ ನೆಲೆಸಿರುವಂತಹ ಈ ದೇವಸ್ಥಾನಕ್ಕೆ ಆ ನಮ್ಮ ಅದೃಷ್ಟ, ನಾವು ಕೂಡ ಬಂದಿದ್ದೀವಿ. ಇನ್ನು ದೇವಸ್ಥಾನದೊಳಗಡೆ ಹೋಗಿಲ್ಲ, ಬನ್ನಿ ಹೋಗೋಣ.
ಸ್ನೇಹಿತರೆ, ದೇವಸ್ಥಾನದ ಹತ್ರ ಇರುವಂತಹ ಸಾಧುಗಳಿಂದ ಖುಷಿಯಾಗಿ ತಿಲಕಗಳನ್ನ ಇಡಿಸ್ಕೊಂಡು ಇವಾಗ ದೇವಸ್ಥಾನದ ಮುಂಭಾಗಕ್ಕೆ ಹೋಗ್ತಾ ಇದ್ದೀವಿ. ನಮ್ ಗಗನ ಅಂತೂ ಕುಣಿದಾಡ್ತಾವನೆ ಒಂದೇ ಸಮ. ಈ ದೇವಸ್ಥಾನದ ಮುಂಭಾಗದಲ್ಲಿರುವಂತಹ ಗಂಟೆ ಹೊಡೆಯೋ ಖುಷಿ ಬೇರೆಲ್ಲೂ ಸಿಗಲ್ಲ ಕಣ್ರಿ. ಒಂದ್ಸಾರಿ ಗಂಟೆ ಹೊಡೆದು ಬರೋಣ ಬನ್ನಿ.
ಈಗ ಬೆಳಿಗ್ಗೆ ಆರೂವರೆ, ನಾವು ಕೂಡ ಫ್ರೆಶ್ ಅಪ್ ಆಗಿ ರೂಮಿಂದ ಬರೋ ಅಷ್ಟೊತ್ತಿಗೆ ಇಷ್ಟೊಂದು ಜನ ಇದ್ದಾರೆ ನೋಡ್ರಿ. ಸಾವಿರಾರು ಜನ ಕ್ಯೂ ಅಲ್ಲಿ ನಿಂತಿದ್ದಾರೆ. ಜೊತೆಗೆ ಯಾಕೋ ಗೊತ್ತಿಲ್ಲ ಸ್ಟಾಪ್ ಮಾಡಿದ್ದಾರೆ. ದೇವಸ್ಥಾನ ಚಿಕ್ಕದಾಗಿ, ಅಂದ್ರೆ ಬಾಗಿಲು ಚಿಕ್ಕದಾಗಿರೋದ್ರಿಂದ ಹೋಗ್ಲಿಕ್ಕೆ ಟೈಮ್ ತಗೊಳುತ್ತೆ. ಜೊತೆಗೆ ಒಳಗಡೆ ಅದ್ಭುತವಾದ ಲೋಕವೇ ಇದೆ. ಒಳಗಡೆ ವಿಡಿಯೋ ಕ್ಯಾಮ್ರಾಗಳಿಗೆ ಅಥವಾ ಫೋಟೋಗ್ರಫಿಗೆ ಅಲೋ ಇಲ್ಲ. ಅದೇನಂದ್ರೆ ನೀವು ಭಕ್ತಾದಿಗಳು ಇಲ್ಲೇ ಬಂದು ದೇವರನ್ನ ನೋಡ್ಲಿ ಅಥವಾ ದರ್ಶನ ಮಾಡ್ಲಿ ಅನ್ನೋ ಒಂದು ಉದ್ದೇಶನೂ ಇದೆ.
ಸ್ನೇಹಿತರೆ, Kedarnath ದ ಬಗ್ಗೆ ಸಾಮಾನ್ಯ ಮಾಹಿತಿ ಅಂದ್ರೆ ಉತ್ತರಾಖಂಡ ರಾಜ್ಯದ ಚಮೋಲಿ ಅಥವಾ ಉತ್ತರಕಾಶಿ ಜಿಲ್ಲೆಯಲ್ಲಿರುವಂತಹ ಮಂದಾಕಿನಿ ನದಿಯ ದಡದಲ್ಲಿರುವ ಈ ಶಿವನ ದೇವಾಲಯ ಹಿಮಾಲಯ ಪರ್ವತದಲ್ಲಿರುವ ಎರಡನೇ ಶಿವನ ಆವಾಸ ಸ್ಥಾನವಾಗಿದೆ. ಇದು ಹನ್ನೊಂದು ಸಾವಿರದ ಏಳ್ನೂರ ಐವತ್ತೈದು ಅಡಿ ಎತ್ತರದಲ್ಲಿ ಕೊರೆಯುವ ಚಳಿ ಮತ್ತು ವಾತಾವರಣದಲ್ಲಿ ಏರುಪೇರಾಗುವುದರಿಂದ ವರ್ಷದಲ್ಲಿ ಕೇವಲ ಆರು ತಿಂಗಳು ಮಾತ್ರ ಓಪನ್ ಆಗಿರುತ್ತೆ. ಅಂದ್ರೆ ಏಪ್ರಿಲ್ ಕೊನೆಯ ವಾರದಿಂದ ನವೆಂಬರ್ ಮೊದಲ ವಾರದವರೆಗೆ ಮಾತ್ರ ಈ ದೇವಸ್ಥಾನ ಓಪನ್ ಆಗಿರುತ್ತೆ. ಉಳಿದ ಆರು ತಿಂಗಳು ಈ ದೇವಾಲಯದಲ್ಲಿರುವಂತಹ ವಿಗ್ರಹವನ್ನ ಕೆಳಗಡೆ ಇರುವ ಉಖಿಮಠಕ್ಕೆ ತಂದು ಪೂಜಿಸೋದು ವಿಶೇಷ. ಶಿವನ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿರುವಂತಹ ಈ ದೇವಸ್ಥಾನವನ್ನ ಪಾಂಡವರು ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳಿ ಪುರಾಣದಲ್ಲಿ ಉಲ್ಲೇಖ ಇದೆ.
ಸ್ನೇಹಿತರೆ, ಬೆಳಿಗ್ಗೆ ಎದ್ದೋದ್ರೆ ದೇವಸ್ಥಾನದ ಎದುರುಗಡೆನೆ, ಅಂದರೆ ನಾಲ್ಕು ಗಂಟೆಗೆ ಹೋಗಿ ದರ್ಶನ ಮಾಡಬೇಕಾದ್ರೆ ದೇವಸ್ಥಾನದ ಎದುರುಗಡೆನೆ ಒಂದು ದಾರಿ ಇದೆ. ಅಲ್ಲಾಸಿ ಆರಾಮಾಗಿ ಹೋಗ್ಬೋದು. ಆದರೆ ಲೇಟ್ ಮಾಡ್ಕೊಂಡು ಅಥವಾ ಜಾಸ್ತಿ ಜನ ಇದ್ದರೆ ಅಲ್ಲಾಸ್ ಬಿಡಲ್ಲ. ಇಲ್ಲಿ ಈ ನದಿ ಹರಿತಾ ಇದೆಯಲ್ಲ, ಮಂದಾಕಿನಿ ನದಿ, ಈ ನದಿ ಪಕ್ಕದಲ್ಲಿ ಒಂದು ದಾರಿ ಇದೆ. ಈ ದಾರಿ ಸುಮಾರು ಅರ್ಧ ಕಿಲೋಮೀಟ್ರ್ ನಡಿಬೇಕು. ದರ್ಶನಕ್ಕೆ ಹೋಗ್ಬೇಕು ಅಂದರೆ, ಲೈನಿಗೆ ಹೋಗ್ಬೇಕು ಅಂದರೆ ಅರ್ಧ ಕಿಲೋಮೀಟ್ರ್ ನಡಿಬೇಕು.
ಯಾರೇ Kedarnath ಟ್ರಕ್ಕಿಗೆ ಬಂದರೆ ದಯವಿಟ್ಟು ನೀವು ನಾಲ್ಕು ಗಂಟೆ ಐದು ಗಂಟೆಗೆ ಹೋಗಿ ಅಲ್ಲೇ ಹತ್ತಿರದಲ್ಲೇ ದರ್ಶನ ಮಾಡ್ಕೊಂಬಿಡಿ. ಇಲ್ಲ ಅಂದರೆ ಈ ದಾರಿಲಿ ಹೋಗಿ ಆಮೇಲೆ ನೀವು ದರ್ಶನ ಮಾಡಿ ದರ್ಶನ ಮಾಡಬೇಕಾಗುತ್ತೆ, ತುಂಬ ದೂರ ಆಗುತ್ತೆ ಇದು. ಜಿಟಿ ಜಿಟಿ ಮಳೆ ಸ್ಟಾರ್ಟ್ ಆಗಿದೆ. ಬೆಳಿಗ್ಗೆ ತುಂಬ ಕ್ಲಿಯರ್ ಆಗಿತ್ತು, ಇವಾಗ ಕ್ಲಿಯರ್ ಆಗಿಲ್ಲ. ಹೋಗ್ತಾ ಇದ್ದೀವಿ, ಸಿಕ್ಕಾಪಟ್ಟೆ ಚಳಿ, ಜಿಟಿ ಜಿಟಿ ಮಳೆ, ಜೊತೆಗೆ ಕೊಚ್ಚೆ ಒಂಚೂರು ಐತೆ ಇಲ್ಲೆಲ್ಲ. ಮಳೆ ಹುಯ್ಯತ್ತಾಗ ಎಲ್ತಾನೆ ಕೊಚ್ಚೆ ಕೊಚ್ಚೆ ಇರಲ್ಲ, ಎಲ್ಲ ಇದ್ದೇ ಇರ್ತದೆ. Kedarnath ಧಾಮ್ ಅಂತ ಇಲ್ಲಿ ಹಾಕಿದೆ. ಇಲ್ಲಿಂದ ಮೇಲೆ ಎತ್ತು ಹೋಗ್ಬೇಕು. ದರ್ಶನ ಮಾಡಕ್ಕೆ ಹೋಗ್ಲಿಕ್ಕೆ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅದ್ಭುತವಾಗಿ ಮಾಡಿದ್ದಾರೆ. ಈಗ ತೋರಿಸ್ತೀನಿ ಮುಂದೆ. ಇದೆಲ್ಲ ಕ್ಲೀನಾಗಿ ವುಡ್ಡಲ್ಲಿ ಮಾಡ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ನೀವು ನೋಡ್ಬೋದು. ಬೇಗ ಬೇಗ ನಡ್ಕೊಂಡು ಹೋಗ್ತಾ ಇರೋದ್ರಿಂದ ವೈಬ್ರೇಟ್ ಆಗ್ತಾ ಇದೆ.
शंकर वीर बजरंगे, शंकर वीर बजरंगे, शंकर भगवान की, और Kedarnath भगवान की, और बद्री विशाल की। बोल बम, बोल बम, बोल बम, बोल बम, बोले रे तेरी।
ಸ್ನೇಹಿತರೆ, ಈಗ ನಾವು ಹೋಗ್ತಾ ಇರೋ ಜಾಗದಿಂದ ಈ ಪರ್ವತಗಳನ್ನ ನೋಡ್ತಾ ಇದ್ರೆ ಲಡಾಖ್ನ ದೃಶ್ಯ ನನ್ನ ಕಣ್ಮುಂದೆ ಬರುತ್ತೆ. ಅದ್ರ ಜೊತೆಗೆ ಈ ದೇವಸ್ಥಾನದ ಸುತ್ತಮುತ್ತ ಎರಡ್ ಸಾವಿರದ ಹದಿಮೂರರಲ್ಲಿ ಆದ ಘಟನೆ ಆಯ್ತಲ್ಲ, ಅದಾದ್ಮೇಲೆ ತುಂಬಾ ಅಭಿವೃದ್ಧಿ ಕಾರ್ಯಗಳು, ದೇವಸ್ಥಾನಕ್ಕೆ ಪ್ರೊಟೆಕ್ಷನ್ನು ಅಥವಾ ರಕ್ಷಣೆಗೆ ಎಲ್ಲ ರೀತಿಯ ಸಕಲ ಕಾರ್ಯಗಳನ್ನು ಕೂಡ ಇಲ್ಲಿ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಜೊತೆಗೆ ಈ ಪರ್ವತಗಳ ಸೌಂದರ್ಯ ನೋಡ್ತಾ ಇದ್ರೆ ಶಿವ ಇಲ್ಲಿ ಬಂದು ನೆಲೆಸಿರೋ ಕಾರಣನೇ ಈ ಸೌಂದರ್ಯ ಅಂತ ನಮ್ಗನ್ಸುತ್ತೆ. ಕೇದಾರನಾಥನ ಆಶೀರ್ವಾದ ಪಡೆಯಲು ಬರುವ ಭಕ್ತಾದಿಗಳಿಗೆ ಕೇದಾರನಾಥ ಸ್ವರೂಪಿಗಳಾದ ಋಷಿಮುನಿಗಳಿಂದ ಆಶೀರ್ವಾದ ಕೊಡೋದನ್ನು ಕೂಡ ನೀವು ಇಲ್ಲಿ ನೋಡ್ಬೋದು. ಅದನ್ನ ಇಲ್ಲಿರುವಂತಹ ಋಷಿಮುನಿಗಳಿಂದ ಆಶೀರ್ವಾದ ಪಡಿಲಿಕ್ಕೂ ಕೂಡ ಜನ ಸಾಲ್ಗಟ್ಟಿ ನಿಂತಿರ್ತಾರೆ.
ಎರಡೂವರೆಯಿಂದ ಮೂರು ಗಂಟೆ ಆಗಿದೆ ನಾವು ಲೈನಾಗಿ ನಿಂತ್ಕೊಂಡು ಈಗ ತಾನೇ ದೇವಸ್ಥಾನದ ಹತ್ರಕ್ಕೆ ಬರ್ತಾ ಇದ್ದೀವಿ. ದೇವಸ್ಥಾನದ ಹತ್ರ ಅಲ್ಲೊಂದು ಕಡೆ ನಿಮಗೆ ಫೋ ಒಂದು ಬ್ಯಾನರ್ ಹಾಕಿದ್ದಾರೆ, ನೋಡ್ತಾ ಇರ್ಬೋದು. Notice, photography videography strictly prohibited inside the temple ಅಂತ ಹಾಕಿದ್ದಾರೆ.
ಏಳು ಗಂಟೆ ಏಳು ನಿಮಿಷ.
ಏಳು ಗಂಟೆ ಏಳು ನಿಮಿಷ. ಏಳು ಗಂಟೆ. ಇವಾಗ ಎಷ್ಟು ಟೈಮು? ಈಗ ಒಂಬತ್ತು ಹತ್ತು ಗಂಟೆ.
ಒಂಬತ್ತುವರೆ.
ಏಳು ಗಂಟೆ ಏಳು ಕಾಲಿಗೆ ನಾವು ಬಂದವರು ಒಂಬತ್ತುವರೆಗೆ ದೇವಸ್ಥಾನದ ಹತ್ರಕ್ಕೆ ಬಂದಿದ್ದೀವಿ. ಅಷ್ಟೊಂದು ರಶ್ ಇದೆ, ರಶ್ ಇದೆ ನೋಡಿ. ಹಿಂದೆ ನಮ್ಮ ಹಿಂಭಾಗದಲ್ಲಿ ಎಷ್ಟೊಂದು ಜನ ಇದ್ದಾರೆ ಅಂತ ನೀವು ನೋಡ್ಬೋದು.
ಸ್ನೇಹಿತರೆ, ಇಲ್ಲಿಂದ ಮುಂದಕ್ಕೆ ದೇವಸ್ಥಾನದ ವಿಡಿಯೋಗ್ರಫಿ, ಫೋಟೋಗ್ರಫಿ ಅಲೋ ಇಲ್ಲ. ದೇವಸ್ಥಾನದ ಒಳಗಡೆ ಹೋಗ್ಲಿಕ್ಕೆ ಕ್ಷಣಗಣನೆ ಆರಂಭ ಆಗಿದೆ. ಜೊತೆಗೆ ದೇವಸ್ಥಾನದ ಒಳಭಾಗದ ಎಲ್ಲ ಸೌಂದರ್ಯವನ್ನ ಹೊರಗಡೆ ಬಂದ್ಮೇಲೆ ವಿವರಣೆ ಮಾಡ್ತೀನಿ.
ಸ್ನೇಹಿತರೆ, ದೇವಸ್ಥಾನದ ಒಳಗಿನ ಜ್ಯೋತಿರ್ಲಿಂಗವನ್ನ ದರ್ಶನ ಮಾಡ್ಲಿಕ್ಕೆ ಒಂದು ಗಂಟೆ ಆಯ್ತು. ಅದು ಯಾವ ರೀತಿ ಫೀಲಿಂಗ್ ಇತ್ತು ಅಂತ ಅನ್ನೋ ವಿಚಾರವನ್ನ ನಿಮ್ ಜೊತೆಗೆ ಹಂಚ್ಕೊಂಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ದೇವಸ್ಥಾನದ ಒಳಗಿನ ಎತ್ತಿನ ಭುಜದ ಆಕಾರದ ಅಥವಾ ತ್ರಿಭುಜಾಕಾರದ ಜ್ಯೋತಿರ್ಲಿಂಗವನ್ನ ಒಂದ್ ಸಾರಿ ಅಲ್ಲ, ಎರಡ್ ಸಾರಿ ಅಲ್ಲ, ಮೂರ್ ಸಾರಿ ಮುಟ್ಟಿ ಕಣ್ಣಿಗೆ ಒತ್ಕೊಂಡು ಹಣೆಗೆ ಒತ್ಕೊಂಡು ಆ ಭಾವನೆಯನ್ನ ವ್ಯಕ್ತಪಡಿಸ್ಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಏನೋ ಒಂದು ಪಡೆದುಕೊಂಡ ಸಂತೋಷ ಮತ್ತೆ ಭಕ್ತಿ ಭಾವ ಮೂಡುತ್ತೆ. ಈ ದೇವಾಲಯದ ಗರ್ಭಗುಡಿಯ ಹೊರಭಾಗದಲ್ಲಿ ದ್ರೌಪದಿ ಸಮೇತ ಐವರು ಪಾಂಡವರ ವಿಗ್ರಹಗಳನ್ನ ಸ್ಥಾಪಿಸಿರೋದು ವಿಶೇಷ. ಜೊತೆಗೆ ಅವುಗಳಿಗೂ ಕೂಡ ಪ್ರತಿನಿತ್ಯ ಪೂಜೆ ನಡೆಯುತ್ತೆ. ಈ ಅದ್ಭುತಗಳನ್ನ ಕಣ್ತುಂಬ್ಕೊಳ್ಲಿಕ್ಕೆ ಸುಮಾರು ಎರಡೂವರೆ ತಿಂಗಳು ಕಷ್ಟಪಟ್ಟಿದ್ದೀವಿ. ಇದ್ರ ಜೊತೆಗೆ ಪಾಂಡವರು ತಮ್ಮ ಪಾಪ ಪರಿಹಾರಕ್ಕಾಗಿ ಹಿಮಾಲಯಕ್ಕೆ ಬಂದಾಗ ಕಂಡ ಮೊದಲ ಜ್ಯೋತಿರ್ಲಿಂಗವೇ ಈ ಕೇದಾರನಾಥ ದೇವಸ್ಥಾನವಾಗಿದೆ. ಮತ್ತು ಪಾಂಡವರ ವಂಶಸ್ಥನಾದ ಜನುಮೇಜಯನಿಂದ ಮೊದಲಿಗೆ ಇಲ್ಲಿ ದೇವಸ್ಥಾನ ನಿರ್ಮಾಣವಾಗಿದ್ದು, ನಂತರ ಎಂಟನೇ ಶತಮಾನದಲ್ಲಿ ಆದಿಗುರು ಶಂಕರಾಚಾರ್ಯರು ಈ ದೇವಾಲಯವನ್ನು ನವೀಕರಿಸಿದರೆಂಬ ಇತಿಹಾಸವಿದೆ. ಕತ್ಯೂರಿ ಶೈಲಿಯಲ್ಲಿ ನಿರ್ಮಾಣವಾಗಿರುವ ಈ ದೇವಾಲಯಕ್ಕೆ ಭೇಟಿ ನೀಡದೆ ಬದ್ರಿನಾಥನ ದರ್ಶನ ಕೂಡ ಅಪೂರ್ಣ ಆಗುತ್ತೆ ಅಂತ ಹೇಳ್ತಾರೆ. ನನ್ನ ಅನುಭವದಲ್ಲಿ ಚಾರ್ಧಾಮ್ ಯಾತ್ರೆಯಲ್ಲಿ ಕೇದಾರನಾಥನ ದರ್ಶನ ಇಲ್ಲ ಅಂತ ಅಂದ್ರೆ ಅದಕ್ಕೆ ಮಹತ್ವನೇ ಇರಲ್ಲ. ಸ್ನೇಹಿತರೆ, ಎರಡ್ ಸಾವಿರದ ಹದಿಮೂರರಲ್ಲಿ ಇಡೀ ಕೇದಾರನಾಥ ನೆಲಸಮ ಆದಾಗ ಈ ದೇವಾಲಯವನ್ನ ಉಳಿಸಿದಂತಹ ವಿಶೇಷ ದೇವಶಿಲೆ ಅಂತ ಇದೆ. ಈ ದೇವಸ್ಥಾನದ ಹಿಂಭಾಗದಲ್ಲಿದೆ. ಅದರ ಹತ್ರ ಹೋಗಿ ಅಲ್ಲಿನ ವಿಶೇಷತೆ ತಿಳ್ಕೊಳ್ಳೋಣ. ಈ ಕೇದಾರನಾಥ ದೇವಸ್ಥಾನದಷ್ಟೇ ಮಹತ್ವ ಈ ಹೊರಗಿನ ಅಂದ್ರೆ ದೇವಸ್ಥಾನದ ಹಿಂಭಾಗದಲ್ಲಿರುವಂತಹ ಈ ದೇವಶಿಲೆಗಿದೆ. ಒಂಬತ್ತನೇ ಶತಮಾನಕ್ಕಿಂತಲೂ ಹಿಂದಿನ ಈ ದೇವಸ್ಥಾನಕ್ಕೆ ಒಂಚೂರು ಹಾನಿಯಾಗದಂತೆ ತಡೆದಿರೋದು ಈ ಕಲ್ಲು.
ಪ್ರವಾಹದಲ್ಲಿ ಮೇಲಿನಿಂದ ಕೊಚ್ಕೊಂಬಂದಿರುವಂತಹ ಈ ಕಲ್ಲು ದೇವರನ್ನೇ ರಕ್ಷಿಸಿದ ದೇವರು ಅಂತ ಹೇಳ್ಬೋದು. ಪ್ರತಿನಿತ್ಯ ಇದಕ್ಕೆ ಸಾವಿರಾರು ಜನ ಪೂಜೆ ಮಾಡ್ತಾರೆ. ಬಂದಂತಹ ಭಕ್ತರು, ಪ್ರವಾಸಿಗರು, ಸಾಧು ಸಂತರು ಎಲ್ಲರೂ ಕೂಡ ಈ ದೇವಸ್ಥಾನ ಅಂದರೆ ಕೇದಾರನಾಥವನ್ನು ಉಳಿಸಿದಂತಹ ಈ ದೇವಶಿಲೆಗೆ ಪ್ರತಿನಿತ್ಯ ಪೂಜೆ ಮಾಡ್ತಾರೆ. ಅದು ಕೂಡ ಇಲ್ಲಿನ ವಿಶೇಷ. ಸ್ನೇಹಿತರೆ, ಮತ್ತೊಂದು ಕುತೂಹಲದ ವಿಚಾರವೇನೆಂದರೆ ಕರ್ನಾಟಕದ ದಾವಣಗೆರೆ ಮೂಲದ ಕೇದಾರನಾಥ ದೇವಸ್ಥಾನದ ಅರ್ಚಕರ ವಿಶೇಷವೇನೆಂದರೆ ದಿನಕ್ಕೆ ಮೂರು ಸಾರಿ ಸ್ನಾನ, ಒಂದು ಹೊತ್ತು ಊಟದ ಕಠಿಣ ತಪಸ್ಸಿನಂತೆ ವ್ರತ ಮಾಡುವ ಇವರು ಯಾವುದೇ ಕಾರಣಕ್ಕೂ ದೇವಸ್ಥಾನದ ಬಾಗಿಲು ತೆರೆದಾಗಿನಿಂದ ಮತ್ತೆ ಮುಚ್ಚುವ ತನಕ ಅಂದರೆ ಆರು ತಿಂಗಳು ಮನೆ, ಸಂಸಾರ, ಮಕ್ಕಳು ಎಲ್ಲವನ್ನು ತ್ಯಜಿಸಿ ಕೇದಾರನಾಥನ ಸೇವೆಯಲ್ಲಿರುವುದು ವಿಶೇಷಕರ ಸಂಗತಿ. ಉಖಿಮಠದಿಂದ ಕೇದಾರನಾಥ ಯಾತ್ರೆಗೆ ಹೋದಂತಹ ವಿಗ್ರಹ ಮತ್ತೆ ಆರು ತಿಂಗಳ ನಂತರ ಉಖಿಮಠಕ್ಕೆ ಬಂದು ಸೇರುವ ತನಕ ಅಂದರೆ ಆರು ತಿಂಗಳು ತಮ್ಮ ಸಂಸಾರ, ಮಕ್ಕಳು ಎಲ್ಲವನ್ನೂ ಕೂಡ ಕೇದಾರನಾಥನೇ ಕಾಪಾಡುತ್ತಾನೆಂಬ ನಂಬಿಕೆ ಅರ್ಚಕರದು. ಕೇದಾರನಾಥದಲ್ಲಿ ನೋಡಲೇಬೇಕಾದ ಮತ್ತೊಂದು ಸ್ಥಳವೆಂದರೆ ಅದು ಭೈರವನ ದೇವಸ್ಥಾನ. ಕೇದಾರನಾಥ ದೇವಸ್ಥಾನವನ್ನು ಮುಚ್ಚಿದ ಆರು ತಿಂಗಳು ಈ ಭೈರವನೇ ಈ ಸ್ಥಳವನ್ನು ಕಾಪಾಡುತ್ತಾನೆಂಬ ನಂಬಿಕೆ ಇಲ್ಲಿನ ಜನರದು. ಸ್ನೇಹಿತರೆ, ಕೇದಾರನಾಥದಲ್ಲಿನ ಮತ್ತೊಂದು ಆಕರ್ಷಣೆ ಎಂದರೆ ಎಂಟನೇ ಶತಮಾನದಲ್ಲಿ ಕೇದಾರನಾಥ ದೇವಸ್ಥಾನವನ್ನು ನವೀಕರಿಸಿದ ಆದಿಶಂಕರಾಚಾರ್ಯರ ಪ್ರತಿಮೆ. ದೇವಸ್ಥಾನದಿಂದ ಕೂಗಳತೆ ದೂರದಲ್ಲಿರುವಂತಹ ಈ ಆದಿಶಂಕರಾಚಾರ್ಯರ ಪ್ರತಿಮೆ ತುಂಬಾ ಆಕರ್ಷಕವಾಗಿದೆ. ಸ್ನೇಹಿತರೆ, ನೋಡಿದ್ರಲ್ಲ ಎರಡ್ ಸಾವಿರದ ಇಪ್ಪತ್ನಾಲ್ಕರ Kedarnath yathre. ಇನ್ನೇನಾದರೂ ವಿಶೇಷತೆಗಳಿದ್ರೆ ದಯವಿಟ್ಟು ಕಾಮೆಂಟ್ನಲ್ಲಿ ತಿಳಿಸಿ ಅಂತ ಹೇಳ್ತಾ, ನನ್ನ ಜೀವನದಲ್ಲಿ ಮರೆಯಲಾಗದ ಅದ್ಭುತ ಯಾತ್ರೆ. ಎಲ್ಲರಿಗೂ ಕೂಡ ಆ ಕೇದಾರನಾಥನ ಆಶೀರ್ವಾದ ಇರಲಿ, ಜೊತೆಗೆ ನಿಮ್ಮ ಆರೋಗ್ಯದ ಕಡೆ ಗಮನ ಇರಲಿ ಅಂತ ಹೇಳ್ತಾ, ಈ ಯಾತ್ರೆಗೆ ಅನುಕೂಲ ಮಾಡಿಕೊಟ್ಟ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ವಿಡಿಯೋ ನೋಡಿದ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಅಂತ ಕೊಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.